Hallelujah, hallelujah. So ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಎಲ್ಲರೂ ಸಂತೋಷವಾಗಿದ್ದೀರೇನ್ರಿ? ಆ ದೇವರಿಗೆ ಮಹಿಮೆ ಉಂಟಾಗಲಿ. ಸೊ ಈ ಸಮಯದಲ್ಲಿ ನಾವು ಆರಾಧನೆಯಲ್ಲಿ ಹೋದಕ್ಕಿಂತ ಮುಂಚಿತವಾಗಿ ನಮ್ಮ ಸತ್ಯವೇದವನ್ನು ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದ ಕಡೆಗೆ ನಮ್ಮ ಸತ್ಯವೇದವನ್ನು ತಿರುಗಿಸೋಣ. ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ, ನಮ್ಮ ಸತ್ಯವೇದವನ್ನು ನಾವು ತಿರುಗಿಸೋಣ. ಈ ಸಮಯದಲ್ಲಿ ದೇವರು ಇವತ್ತು ಆರಾಧನೆಗೋಸ್ಕರವಾಗಿ ನಮ್ಮ ಮಧ್ಯದಲ್ಲಿ ತೆಗೆದುಕೊಂಡು ಬಂದಿರುವಂಥ ಲೇಖನ ಭಾಗವನ್ನು ನೋಡಿಕೊಂಡು ನಾವೆಲ್ಲರೂ ಸ್ವಲ್ಪ ಹೊತ್ತು ಆರಾಧನೆಯಲ್ಲಿ ಈ ಸಮಯದಲ್ಲಿ ಹೋಗೋಣ. ಬನ್ನಿ, ನಾವೆಲ್ಲರೂ ಕೂಡ ಲೂಕನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನೇಳನೇ ವಚನದಿಂದ ಇಪ್ಪತ್ತನೇ ವಚನ ತನಕ ನಾವು ಸ್ವಲ್ಪ ದೇವರ ವಾಕ್ಯದ ಕಡೆಗೆ ನಮ್ಮ ದೃಷ್ಟಿಯನ್ನು ಹಾಯಿಸೋಣ. ಆ ವಾಕ್ಯ ಓದುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸತ್ಯವೇದವನ್ನು ನಮ್ಮ ನಮ್ಮ ಭಾಷೆಯಲ್ಲಿ ಗಟ್ಟಿಯಾಗಿ ಸ್ಪಷ್ಟವಾಗಿ ನಾವೆಲ್ಲರೂ ಕೂಡ ಈ ವಾಕ್ಯ ಭಾಗವನ್ನು ಓದೋಣ. ಲೂಕನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನೇಳರಿಂದ ಇಪ್ಪತ್ತನೇ ವಚನ ತನಕ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಕೂಡಿ ಈ ವಾಕ್ಯಗಳನ್ನು ಎಲ್ಲರೂ ಕೂಡ ಓದಿಕೊಳ್ಳೋಣ. ಆಗ ಅವನಿಗೆ ಬುದ್ಧಿ ಬಂದು ಅವನು, ನನ್ನ ತಂದೆ ಬಳಿಯಲ್ಲಿ ಎಷ್ಟೋ ಮಂದಿ ಕೂಲಿ ಆಳುಗಳಿಗೆ ಬೇಕಾದಷ್ಟು ಆಹಾರವಿದೆ, ನಾನಾದರೂ ಇಲ್ಲಿ ಹಸಿವಿನಿಂದ ಸಾಯುತ್ತೇನೆ. ನಾನು ಎದ್ದು ನನ್ನ ತಂದೆಯ ಬಳಿಗೆ ಹೋಗಿ ಅವನಿಗೆ, ಅಪ್ಪ, ಪರಲೋಕಕ್ಕೆ ವಿರುದ್ಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ. ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ. ನನ್ನನ್ನು ನಿನ್ನ ಕೂಲಿ ಆಳುಗಳಲ್ಲಿ ಒಬ್ಬನಂತೆ ಮಾಡು ಎಂದು ಹೇಳುವೆನು ಅಂದುಕೊಂಡು ಎದ್ದು ತನ್ನ ತಂದೆಯ ಬಳಿಗೆ ಬಂದನು. ಅವನು ಇನ್ನೂ ದೂರದಲ್ಲಿರುವಾಗ ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುದ್ದಿಟ್ಟನು. ಯಾರಾದರೂ ಒಬ್ಬರು ಓದಿ ಸಹಾಯ ಮಾಡ್ತೀರಮ್ಮ? ಕೇವಲ ಇಪ್ಪತ್ತೊಂದನೇ ವಚನ, ಇಪ್ಪತ್ತನೇ ವಚನ ಮಾತ್ರ ದಯವಿಟ್ಟು ಯಾರಾದರೂ.
ಅವನು ಇನ್ನೂ ದೂರದಲ್ಲಿರುವಾಗ
ಅವನಿನ್ನೂ ದೂರದಲ್ಲಿರುವಾಗ
ಅವನ ತಂದೆಯು ಅವನನ್ನು ಕಂಡು
ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು
ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು
ಅವನ ಕೊರಳನ್ನು ಅಪ್ಪಿಕೊಂಡು
ಅವನಿಗೆ ಬಹಳವಾಗಿ ಮುದ್ದಿಟ್ಟನು.
ಅವನಿಗೆ ಬಹಳವಾಗಿ ಮುದ್ದಿಟ್ಟನು. ಹಲ್ಲೆಲೂಯಾ. ಎಲ್ಲರೂ ಸ್ವಲ್ಪ ನಿಮ್ಮ ಸತ್ಯವೇದವನ್ನು ನಿಮ್ಮ ಮುಡಿಯಲ್ಲಿ ಇಟ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷದ ಒಳಗೆ ನನ್ನ ಸಂದೇಶವನ್ನು ನಾನು ಮುಗಿಸ್ತೇನೆ. ಸೊ ಆರಾಧನೆಗೋಸ್ಕರಾಗಿ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ದೇವಜನರೇ, ಸಹೋದರ ಸಹೋದರಿಯರೇ, ನಾವೆಲ್ಲರೂ ಕೂಡ ಇವತ್ತು ದೇವರನ್ನು ಆರಾಧಿಸೋದಕ್ಕೋಸ್ಕರಾಗಿ ನಾವು ಬಂದಿದ್ದೇವೆ. ಖಂಡಿತವಾಗಿ ನಾವು ಸಿದ್ಧಪಾಟಿನಿಂದ ಸಿದ್ಧ ಮನಸ್ಸಿನಿಂದ ನಾವು ದೇವರ ಸನ್ನಿಧಿಗೆ ಆರಾಧನೆಗೋಸ್ಕರಾಗಿ ಬಂದಿರೋದಾದರೆ ಖಂಡಿತವಾಗಿ ದೇವರು ನಮ್ಮ ಆರಾಧನೆ ಆತನು ಅಂಗೀಕರಿಸುವಂತನಾಗಿದ್ದಾನೆ ಅಂತೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ, ಓದಿಕೊಂಡಿರುವಂಥ ವೇದ ಭಾಗದಲ್ಲಿ ಲೂಕನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನೇಳನೇ ವಚನದಿಂದ ಇಪ್ಪತ್ತನೇ ವಚನ ತನಕ ನಾವು ಓದಿದ್ದೇವೆ. ಈ ವಚನದಲ್ಲಿ ನಾವು ನೋಡ್ತೇವೆ, ಆರಾಧನೆಗೋಸ್ಕರವಾಗಿ ದೇವರು ನಮಗೆ ಬಯಲ್ಪಡಿಸಿರುವಂಥ ವಿಷಯ ಯಾವುದಪ್ಪ ಅಂತಂದರೆ, ನಾವು ನೋಡ್ತೇವೆ ಇವತ್ತು ಇಪ್ಪತ್ತನೇ ವಚನ ಇವತ್ತು ನಮ್ಮ ಆರಾಧನೆಗೆ ಬಹಳ ಪ್ರಾಮುಖ್ಯವಾದಂಥ ವಾಕ್ಯ ಭಾಗ ಆಗಿದೆ ಅಂತೇಳಿ.
ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಇವತ್ತು ತಪ್ಪಿ ಹೋದಂಥ ಕುಮಾರನ ಬಗ್ಗೆ ಇಲ್ಲಿ ನಾವು ನೋಡ್ತಿದ್ದೇವೆ. ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಂಡು, ತಂದೆಯಲ್ಲಿ ತನ್ನ ಭಾಗವನ್ನು ತೆಗೆದುಕೊಂಡು ದೂರ ದೇಶಕ್ಕೆ ಹೋಗಿ ಆತನು ಪಟಿಂಗನಾಗಿ ಜೀವಿಸಿ ತಂದೆಯ ಆಸ್ತಿಯೆಲ್ಲ ಆತನು ಸೂರೆ ಮಾಡಿಕೊಂಡು ಅದನ್ನು ಹಾಳು ಮಾಡಿಕೊಂಡು ಕೊನೆಗೆ ನಾವು ನೋಡ್ತೇವೆ, ಆತನು ಆಹಾರಕ್ಕೋಸ್ಕರವಾಗಿ ಎಷ್ಟು ಕಷ್ಟಪಡ್ತಾನಪ್ಪ ಅಂತಂದರೆ, ಕೊನೆಗೆ ಆ ದೇಶದಲ್ಲಿ ಬರಗಾಲ ಬಂದಿದ್ದರಿಂದ ಆತನಿಗೆ ಹಂದಿ ತಿನ್ನುವಂಥ ಒಂದು ಆಹಾರವನ್ನು ಕೂಡ ಆತನಿಗೆ ಸಿಗದೇ ಇರುವಂಥ ಸಂದರ್ಭದಲ್ಲಿ ಅದನ್ನಾದರೂ ಆತನು ತಿನ್ಬೇಕೆಂಬುದಾಗಿ ಆಸೆ ಪಡ್ತಾನೆ. ಆದರೆ ಅದನ್ನು ಕೂಡ ಆತನಿಗೆ ಸಿಗದೇ ಇರುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಆತನು ಎದ್ದು ಆತನು ಒಂದು ಆಲೋಚನೆ ಮಾಡ್ತಾನೆ, ನನ್ನ ತಂದೆಯ ಮನೆಯಲ್ಲಿ ಕೂಲಿಯಾಳುಗಳು ಬೇಕಾದಷ್ಟು ಜನ ಇದ್ದಾರೆ, ನನ್ನ ತಂದೆಯ ಮನೆಯಲ್ಲಿ ಸಾಕಷ್ಟು ಆಹಾರ ಇದೆ, ನಾನು ಎದ್ದು ನಾನು ಯಾಕೆ ಹಸಿವೆಯಿಂದ ಇಲ್ಲಿ ನಾನು ಸಾಯಬೇಕು, ನಾನು ಎದ್ದು ನೇರವಾಗಿ ನನ್ನ ತಂದೆಯ ಮನೆಗೆ ಹೋಗ್ತೀನಿ ಎಂಬುದಾಗಿ ಯಾವಾಗ ಈ ತಪ್ಪಿ ಹೋದಂಥ ಕುಮಾರನು, ತಂದೆಯನ್ನು ಬಿಟ್ಟು ಹೋದಂಥ ಈ ಕುಮಾರನು ನಾವು ನೋಡ್ತಿದ್ದೇವೆ, ಆತನು ತಿರುಗಿ ಆತನು ಬರುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಒಂದು ವಾಕ್ಯ ಬಹಳ ಅದ್ಭುತವಾಗಿ ಬರೆಯಲ್ಪಟ್ಟಿದೆ. ಸತ್ಯವೇದದಲ್ಲಿ ಈ ಮಾತು ನನಗೆ ಬಹಳ ಆಕರ್ಷಿತವಾಗಿದೆ. ಸತ್ಯವೇದದಲ್ಲಿ ಲೂಕ ಹದಿನೈದನೇ ಇಪ್ಪತ್ತನೇ ವಚನ ನನ್ನ ಜೀವಿತ ಬಹಳ ಪ್ರಭಾವಿತಗೊಳಿಸಿರುವಂಥ ಈ ವಾಕ್ಯ ಅಂತೇಳಿರಿ. ಹಲ್ಲೆಲೂಯ. ನಾನು ನಿನ್ನೆ ಆರಾಧನೆಗೋಸ್ಕರವಾಗಿ ನಾನು ಸಿದ್ಧವಾಗುವಂಥ ಸಂದರ್ಭದಲ್ಲಿ ದೇವರೇ ನಾಳೆ ಯಾವ ವಾಕ್ಯವನ್ನು ಹಂಚಿಕೊಳ್ಬೇಕಪ್ಪ ಅಂಥೇಳಿ ನಾನು ಆಲೋಚನೆ ಮಾಡಿ ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ಅನೇಕ ವಾಕ್ಯ ಭಾಗಗಳು ನನಗೆ ಗೊತ್ತಿದ್ರೂ ಕೂಡ, ಅನೇಕ ಸಂದೇಶಗಳು ನನಗೆ ಗೊತ್ತಿದ್ದರೂ ಕೂಡ, ಆರಾಧನೆ ವರ್ತಮಾನಗಳು ಅನೇಕ ವಿಷಯ ನಾನು ಪ್ರಸಂಗ ಮಾಡಿದ್ರು ಕೂಡ, ಆದರೆ ನಿನ್ನೆ ನಾನು ಈ ವಾಕ್ಯ ನನಗೆ ಎಷ್ಟೊಂದು ಪ್ರಭಾವಿತಗೊಳಿಸ್ತಪ್ಪ ಅಂತಂದರೆ, ಈ ವಚನ ಇಪ್ಪತ್ತನೇ ವಚನ ನನ್ನನ್ನು ಎಷ್ಟು ಅದು ಆಲೋಚನೆಯಲ್ಲಿ ಬೀಳುವಂತೆ ಮಾಡ್ತಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ಪ್ರೀತಿದಿರೋ ಮಕ್ಕಳೇ, ಈ ಇಪ್ಪತ್ತನೇ ವಚನದಲ್ಲಿ ಒಂದು ಶ್ರೇಷ್ಠವಾದಂಥ ಮಾತು ಬರೆಯಲ್ಪಟ್ಟಿದೆ. ನಮ್ಮ ಆರಾಧನೆಗಾಗಿ ಇಪ್ಪತ್ತನೇ ವಚನ ಬಹಳಷ್ಟು ಪ್ರಾಮುಖ್ಯವಾಗಿದೆ. ಇನ್ನೊಂದ್ಸಲ ಓದಮ್ಮ, ಇಪ್ಪತ್ತನೇ ವಚನ ಓದು.
ಅವನು ಇನ್ನೂ ದೂರದಲ್ಲಿರುವಾಗ
ಅವನು ಇನ್ನೂ ದೂರದಲ್ಲಿರುವಾಗ
ಅವನ ತಂದೆಯು ಅವನನ್ನು ಕಂಡು
ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು
ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು.
ಹಾಲೆಲೂಯ, ಹಾಲೆಲೂಯ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ತಪ್ಪಿ ಹೋದಂಥ ಕುಮಾರನು ದೂರ ದೇಶಕ್ಕೆ ಹೋಗಿ ಪಟಿಂಗನಾಗಿ ಜೀವಿಸಿ ಎಲ್ಲವನ್ನು ಕಳೆದುಕೊಂಡು ಆತನು ತಿರುಗಿ ತಂದೆ ಮನೆಗೆ ಬಡ ಬರುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಈ ವಾಕ್ಯ ಭಾಗದಲ್ಲಿ ಒಂದು ಅದ್ಭುತವಾದಂಥ ಮಾತು ಬರೆದಿದೆ. ಯಾವಾಗ ಮಗನು ತಂದೆ ಹತ್ರ ಬರ್ತಾನೋ ಆವಾಗ ತಂದೆ ಏನು ಮಾಡ್ತಾನಪ್ಪ ಅಂತಂದ್ರೆ ಓಡಿ ಹೋಗಿ ಆತನನ್ನು ಏನು ಮಾಡ್ತಾನಂತ್ರಿ, ಆತನ ಕೊರಳಿಗೆ ಅಪ್ಪಿಕೊಂಡು ಆತನಿಗೆ ಏನು ಇಡ್ತಾನಂತ ಮುದ್ದಿಡ್ತಾನೆ ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತಾ ಇದೀವಿ ಅಂತೇಳಿರಿ. ಹಲ್ಲೆಲೂಯ. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ತಂದೆಯು ತನ್ನ ಮಗನನ್ನು ಇನ್ನು ದೂರದಲ್ಲಿರುವಾಗ ಆತನು ಯಾಕೆ ಓಡ್ ಹೋದ ನಿಮ್ಗೆ ಗೊತ್ತಾ? ನಾವು ನೋಡ್ತೇವೆ, ಈ ಮಗನು ಇನ್ನೂ ದೂರದಲ್ಲಿರುವಾಗಲೇ ಈ ತಂದೆ ಯಾಕೆ ಆತನ ಹತ್ರ ಓಡಿ ಹೋದನೆಂಬುದಾಗಿ ನೋಡ್ತೀವಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಧರ್ಮಶಾಸ್ತ್ರ ನೋಡ್ಬೇಕಪ್ಪ ಅಂತಂದ್ರೆ, ನಾವು ದೇವ್ರ ವಾಕ್ಯದಲ್ಲಿ ಮೋಶೆ ಬರೆದಂಥ ಐದು ಗ್ರಂಥಗಳನ್ನು ನಾವು ನೋಡೋದಾದ್ರೆ ನಾವು ನೋಡ್ತೇವೆ, ಯಾವ ಮಗನು ತಂದೆ ತಾಯಿಗಳ ಮಾತನ್ನು ಕೇಳುವುದಿಲ್ಲವೋ, ಯಾವ ಮಕ್ಕಳು ತಂದೆ ತಾಯಿಗೆ ಅವಿಧೇಯರಾಗಿರ್ತಾರೋ, ನಾವು ನೋಡ್ತೇವೆ ಯಾವ ಮಕ್ಕಳು ತಂದೆ ಮಾತಾಗಲಿ ತಾಯಿ ಮಾತಾಗಲಿ ಒಂದು ವೇಳೆ ಕೇಳಿಲ್ಲಪ್ಪ ಅಂತಂದ್ರೆ ತಂದೆ ತಾಯಿಗಳು ಏನು ಮಾಡ್ಬೇಕಂದ್ರೆ ಮನೆಯಲ್ಲಿ ಆತನಿಗೆ ಸಾಕಷ್ಟು ಬುದ್ಧಿವಾದಗಳನ್ನು ಹೇಳಬೇಕು. ಆತನಿಗೆ ಆತನಿಗೆ ಸಾಕಷ್ಟು ಬುದ್ಧಿವಾದಗಳನ್ನು ಮನೆಯಲ್ಲಿ ಹೇಳಿದ ಮೇಲೆ ಆ ಮಗ ಒಂದು ವೇಳೆ ತಂದೆ ಮತ್ತು ತಾಯಿ ಮಾತನ್ನು ಕೇಳಲಿಲ್ಲಪ್ಪ ಅಂತಂದ್ರೆ ಇವ್ರು ಏನು ಮಾಡ್ಬೇಕಂದ್ರೆ ತಂದೆ ತಾಯಿಗಳು ಊರಿನ ಒಂದು ಹಿರಿಯರ ಹತ್ರ ಆ ಮಗನನ್ನು ತೆಗೆದುಕೊಂಡು ಬರಬೇಕು. ಎಲ್ಲರೂ ನನ್ನ ಜೊತೆ ಇದ್ದೀರಾ? ಈ ಮಗನು ತಂದೆ ತಾಯಿ ಮಾತನ್ನು ಕೇಳಲಿಲ್ಲಪ್ಪ ಅಂತಂದ್ರೆ, ತಂದೆ ತಾಯಿಗಳ ತಿದ್ದುಪಾಟಿಗೆ ಈತನು ಒಳಗಾಗ್ಲಿಲ್ಲಪ್ಪ ಅಂದ್ರೆ, ಇವ್ರು ಮಾಡುವಂಥ ಎರಡನೇ ಸ್ಟೆಪ್ ಏನಪ್ಪ ಅಂದ್ರೆ, ಎರಡನೇ ಕೆಲಸ ಏನಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಊರಿನ ಹಿರಿಯರ ಹತ್ರ ಈತನನ್ನು ಏನು ಮಾಡಬೇಕು, ಕರೆದುಕೊಂಡು ಬರಬೇಕು. ಯಾವಾಗ ಊರಿನ ಹಿರಿಯರು ಅಲ್ಲಿರುವಂಥವ್ರು ಈತನನ್ನು ಪರೀಕ್ಷಿಸಿದಾಗ ಈತನು ತಿದ್ದುಪಾಟಿಗೆ ಒಳಗಾಗುವುದಿಲ್ಲ, ಈತನು ಇನ್ನು ಮುಂದೆ ಸರಿಯಾಗುವುದಿಲ್ಲ, ಈತನು ತನ್ನ ಅವಿಧೇಯತೆಯನ್ನು ತನ್ನ ಮೊಂಡತನವನ್ನು ಒಪ್ಪಿಕೊಳ್ಳುವುದಿಲ್ಲ ಎಂಬುದಾಗಿ ಅವರು ಸ್ವಲ್ಪ ಆತನನ್ನು ಪರೀಕ್ಷಿಸಿದ ಮೇಲೆ ಅವರೊಂದು ತೀರ್ಪನ್ನು ಕೊಡ್ತಾರೆ. ಏನು ತೀರ್ಪು ಕೊಡ್ತಾರೆ ಅಂದರೆ, ಊರಿನ ಜನ ಎಲ್ಲರೂ ಏನು ಮಾಡ್ಬೇಕಪ್ಪ ಅಂತಂದರೆ ಆ ದುಷ್ಟ ಮಗನನ್ನು, ಆ ದುಷ್ಟ ಪುತ್ರನನ್ನು ಏನು ಮಾಡ್ಬೇಕಪ್ಪ ಅಂತಂದರೆ ಕಲ್ಲಿನಿಂದ ಹೊಡೆದು ಏನು ಮಾಡ್ಬೇಕ್ರಿ, ಆ ತಂದೆ ತಾಯಿಗಳ ಎದುರುಗಡೆ ಏನು ಮಾಡಬೇಕು, ಸಾಯಿಸ್ಬೇಕಂತೇಳಿ ನಾವು ನೋಡ್ತೇವೆ. ಮೋಶೆ ಧರ್ಮಶಾಸ್ತ್ರದಲ್ಲಿ ಇದನ್ನು ಬರೆದಿದೆ ಅಂತೇಳಿ. ಹಲ್ಲೆಲೂಯಾ. ಯಾರಾದ್ರೂ ನನ್ನ ಜೊತೆ ಓದ್ತೀರಾ? ದಯವಿಟ್ಟು ಈ ಸಮಯದಲ್ಲಿ ಧರ್ಮೋಪದೇಶ ಕಾಂಡ ನೋಡ್ರಿ, ನಿಮ್ಮ ಸತ್ಯವೇದವನ್ನು ತಿರುಗಿಸ್ರಿ. ಧರ್ಮೋಪದೇಶ ಕಾಂಡ ಪುಸ್ತಕ ನೀವು ತೆಗೀರಿ. ಮೋಸ್ಟ್ಲಿ ನಾನು ಅಂತಾನೆ ಅಲ್ಲಿ ಇಪ್ಪತ್ತೊಂದನೇ ಅಧ್ಯಾಯ ಇರಬೇಕಂತ ಅನಿಸ್ತದೆ ನನಗೆ ಈ ವಚನ ಭಾಗ. ಧರ್ಮೋಪದೇಶ ಕಾಂಡ ಇಪ್ಪತ್ತೊಂದನೇ ಅಧ್ಯಾಯ ಹದಿನೆಂಟನೇ ವಚನ ಓದಮ್ಮ. ಎಲ್ಲರೂ ನಿಮ್ಮ ಸತ್ಯವೇದವನ್ನು ತೆಗಿರಿ, ನಿಮ್ಮ ನಿಮ್ಮ ಭಾಷೆಯಲ್ಲಿ ಗ್ರಂಥದಲ್ಲಿರುವ ಬರೆದಿರುವಂಥ ಮಾತನ್ನು ಓದ್ರಿ.
ಒಬ್ಬ ಮಗನು ತಂದೆ ತಾಯಿಗಳ ಆಜ್ಞೆಗೆ
ಒಬ್ಬ ಮಗನು ತಂದೆ ತಾಯಿಗಳ ಆಜ್ಞೆಗೆ ಒಳಗಾಗದೆ ಶಿಕ್ಷಿಸಲ್ಪಟ್ಟರು
ಒಳಗಾಗದೆ ಶಿಕ್ಷಿಸಲ್ಪಟ್ಟರು ಮೊಂಡನು ಅವಿಧೇಯನೂ ಆಗಿರುವ
ಮೊಂಡನು ಅವಿಧೇಯನೂ ಆದರೂ
ಅವರ ಮಾತನ್ನು ಕೇಳದೆ ಹೋದರೆ
ಅವರ ಮಾತನ್ನು ಕೇಳದೆ ಹೋದರೆ
ತಂದೆ ತಾಯಿಗಳು ಅವನನ್ನು ಹಿಡಿದು
ತಂದೆ ತಾಯಿಗಳು ಆತನನ್ನು ಹಿಡಿದು
ಊರು ಬಾಗಿಲಿನ ಹಿರಿಯರ ಮುಂದೆ ತಂದು
ಊರು ಬಾಗಿಲಿನ ಹಿರಿಯರ ಮುಂದೆ ತಂದು ಅವನಿಗೆ ಈ ನಮ್ಮ ಮಗನು ನಮ್ಮ ಮಾತನ್ನು ಕೇಳುವುದೇ ಇಲ್ಲ, ಆಜ್ಞೆಗೆ ಆತನು ಒಳಗಾಗುವುದೇ ಇಲ್ಲ,
ಅವರಿಗೆ ಈ ನಮ್ಮ ಮಗನು ನಮ್ಮ ಮಾತನ್ನು ಕೇಳುವುದೇ ಇಲ್ಲ, ಆಜ್ಞೆಗೆ ಒಳಗಾಗುವುದಿಲ್ಲ, ಇವನ ಮೊಂಡ ಕುಡಿಕ ತುಂಟ
ಇವನು ಮೊಂಡನು ಕುಡುಕನು ತುಂಟನೂ ಆಗಿದ್ದಾನೆ ಎಂದು ಸಾಕ್ಷಿ ಹೇಳಬೇಕು.
ಎಂದು ಸಾಕ್ಷಿ ಹೇಳಬೇಕು ಆಗ ಊರಿನವರೆಲ್ಲರೂ ಅವನನ್ನು ಕಲ್ಲೆಸೆದು ಕೊಲ್ಲಬೇಕು.
ಆ ಊರಿನವರೆಲ್ಲರೂ ಅವನನ್ನು ಕಲ್ಲೆಸೆದು ಏನ್ ಮಾಡಬೇಕು?
ಕೊಲ್ಲಬೇಕು.
ನೋಡಿದ್ರ, ಒಬ್ಬ ಮಗ ತಂದೆ ಅಥವಾ ತಾಯಿ ಮಾತನ್ನು ಒಂದು ವೇಳೆ ಕೇಳಲಿಲ್ಲಪ್ಪ ಅಂತಂದರೆ, ತಂದೆ ತಾಯಿಯ ಮಾತನ್ನು ಆತನು ಒಂದು ವೇಳೆ ತಿರಸ್ಕಾರ ಮಾಡಿದನಪ್ಪ ಅಂತಂದರೆ, ತಂದೆ ತಾಯಿಗಳಿಗೆ ಆತನು ಒಂದು ವೇಳೆ ಆಧೀನನಾಗ್ಲಿಲ್ಲಪ್ಪ ಅಂತಂದರೆ, ಕೊನೆಗೆ ವಾಕ್ಯದಲ್ಲಿ ನೋಡ್ತೀವಿ, ತಂದೆ ತಾಯಿಗಳು ಆತನನ್ನು ಮನೆಯಲ್ಲಿ ಶಿಕ್ಷಿಸ್ತಾರಂತ. ನಿಮ್ಮ ಬೈಬಲ್ನಲ್ಲಿ ಬರ್ತದ, ತಂದೆ ತಾಯಿಗಳು ಮನೆಯಲ್ಲಿ ಮೊದಲು ಅವನಿಗೆ ಶಿಕ್ಷಿಸ್ತಾರಂತ. ಯಾವಾಗ ತಂದೆ ತಾಯಿಗಳು ಆತನಿಗೆ ಶಿಕ್ಷಿಸಿದ್ರು ಕೂಡ, ತಂದೆ ತಾಯಿಗಳು ಆತನಿಗೆ ಏನು ಹೇಳಿದ್ರು ಕೂಡ ಆತನು ಕೇಳಲಿಲ್ಲಪ್ಪ ಅಂತಂದರೆ, ತನ್ನ ಅವಿಧೇಯತೆಯನ್ನು, ತನ್ನ ಮೊಂಡತನವನ್ನು ಆತನು ಅದೇ ರೀತಿಗೆ ಮುಂದುವರ್ಸನಪ್ಪ ಅಂತಂದರೆ, ಆತನನ್ನು ಎಲ್ಲಿ ತರಬೇಕಂತ್ರಿ? ಊರ ಬಾಗಿಲಿನ ಹತ್ರ, ಊರ ಬಾಗಿಲಿನ ಹತ್ರ ಹಿರಿಯರ ಹತ್ರ ಆತನನ್ನು ತೆಗೆದುಕೊಂಡು ಬಂದು ಏನು ಹೇಳ್ಬೇಕಂತ? ಆತನ ವಿರುದ್ಧವಾಗಿ ತಂದೆ ತಾಯಿಗಳು ಏನು ಮಾಡ್ಬೇಕಂತ? ಸಾಕ್ಷಿ ಹೇಳ್ಬೇಕಂತ. ಏನಂತ? ಈ ನಮ್ಮ ಮಗನು, ಈ ನನ್ನ ಮಗನು ಮೊಂಡನಾಗಿದ್ದಾನೆ, ಅವಿಧೇಯನಾಗಿದ್ದಾನೆ, ಆಜ್ಞೆಗಳಂತೂ ಕೈಕೊಳ್ಳುವುದೇ ಇಲ್ಲ ಅಂಥೇಳಿ ಊರು ಬಾಗಿಲಿನ ಎದುರುಗಡೆ ಯಾವಾಗ ಈ ಒಂದು ಮಗನ ಕುರಿತು ತಂದೆ ತಾಯಿಗಳು ಸಾಕ್ಷಿ ಹೇಳಿದ ನಂತರ ಆ ಊರಿನಲ್ಲಿರುವಂಥ ಎಲ್ಲರೂ ಕೂಡ ಏನು ಮಾಡ್ಬೇಕಂತ್ರಿ? ಕಲ್ಲೆಸೆದು ಏನು ಮಾಡ್ಬೇಕಂತ? ಕೊಲ್ಲಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ, ಧರ್ಮಶಾಸ್ತ್ರದಲ್ಲಿ ಇದು ನಾವು ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ನನಗೆ ಗೊತ್ತಿಲ್ಲ ನನ್ನ ಪ್ರೀತಿ ದೇವರ ಮಕ್ಕಳೇ, ತಪ್ಪಿ ಹೋದಂಥ ಕುಮಾರನ ಒಂದು ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಆತನು ತಪ್ಪು ಮಾಡಿದ್ದಾನೆ, ಆತನು ತಾಯಿ ವಿಷಯ ಅಂತೂ ಬರೆದಿಲ್ಲ, ಆದರೆ ತಂದೆ ವಿಷಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ ಲೂಕ ಹದಿನೈದರಲ್ಲಿ. ಆತನು ತಂದೆ ಮಾತನ್ನು ಕೇಳದೆ, ಆತನು ತಂದೆಗೆ ಒಳಗಾಗದೆ, ಆತ ತನ್ನ ಆಸ್ತಿಯನ್ನು ತೆಗೆದುಕೊಂಡು ಆತನು ದೂರ ದೇಶಕ್ಕೆ ಹೋಗಿ ಆತನು ದುರ್ವ್ಯಾಪಾರವನ್ನು ಮಾಡಿ ಆತನು ಪಟಿಂಗನಾಗಿ ಆತನು ಜೀವಿಸಿ ಎಲ್ಲವನ್ನು ಕಳೆದುಕೊಂಡು ನಾವು ನೋಡ್ತೇವೆ ತನ್ನ ಜೀವಿತದಲ್ಲಿ ಆತನು ತಿರುಗಿ ತಂದೆಯ ಮನೆಗೆ ಆತನು ಬರುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ಈ ವಾಕ್ಯ ಭಾಗದಿಂದ ನಮಗೇನು ಗೊತ್ತಾಗ್ತದಪ್ಪ ಅಂತಂದ್ರೆ, ಊರಲ್ಲಿರುವಂಥ ಪ್ರತಿಯೊಬ್ಬರು, ಊರಲ್ಲಿರುವಂಥ ಪ್ರತಿಯೊಬ್ಬ ಹಿರಿಯರು ಈ ಮಗನು ಯಾವಾಗ ತಂದೆ ಬಳಿಗೆ ಬರ್ತಾ ಇರ್ತಾನೋ, ಯಾವಾಗ ತಂದೆ ಮನೆಗೆ ಬರ್ತಾ ಇರ್ತಾನೋ, ಊರಿನಲ್ಲಿರುವಂಥ ಪ್ರತಿಯೊಬ್ಬರು ನಾವು ನೋಡ್ತೇವೆ ಈತನನ್ನು ಕಲ್ಲೆಸೆದು ಕೊಲ್ಲೋದಕ್ಕೋಸ್ಕರವಾಗಿ ಇಡೀ ಊರೇ ತಮ್ಮ ಕೈಯಲ್ಲಿ ಕಲ್ಲನ್ನು ಹಿಡಿದುಕೊಂಡು ನಿಂತಿರ್ತದೆ. ಆದ್ರೆ ಒಂದು ಆಶ್ಚರ್ಯ ಸಂಗತಿ ಏನಪ್ಪಾ ಅಂತಂದ್ರೆ, ಇಲ್ಲಿ ದೇವರ ಒಂದು ತಂದೆಯಾದ ದೇವರ ಪ್ರೀತಿ ಯಾವ ರೀತಿ ನಾವು ನೋಡ್ತಾ ಇದ್ದೇವಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಮಗನಿಗೆ ತನಗೆ ಬರುವಂತ ಶಿಕ್ಷೆ ಬಗ್ಗೆ ಆತನಿಗೆ ಗೊತ್ತಿಲ್ಲ, ಇವತ್ತು ಧರ್ಮಶಾಸ್ತ್ರದ ಪರಿವೇ ಆತನಿಗಿಲ್ಲ, ದೇವರ ಆಜ್ಞೆಗಳ ಕುರಿತು ಆತನಿಗೆ ಗೊತ್ತಿಲ್ಲ. ಆತನು ತಪ್ಪು ಮಾಡಿದ್ದಾನೆ, ಆತನು ತಂದೆಯ ಮಾತನ್ನು ಕೇಳದೆ ಹೋಗಿದ್ದಾನೆ, ಆತನು ಶಿಕ್ಷೆಗೆ ಪಾತ್ರನಾಗಿದ್ದಾನೆ, ಶಿಕ್ಷೆಗೆ ಅರ್ಹನಾಗಿದ್ದಾನೆ. ಆದರೆ ಆತನು ತಂದೆ ಹತ್ರ ಹೋಗುವಂತ ಸಂದರ್ಭದಲ್ಲಿ ಆತನಿಗೆ ಕಲ್ಲೆಸೆದು ಕೊಲ್ಲುತ್ತಾರಂತಕ್ಕಂಥ ಒಂದು ಆಲೋಚನೆ ಕೂಡ ಆತನಿಗಿಲ್ಲ. ಆದ್ರೆ ನಾವು ನೋಡ್ತೇವೆ ಇದೆಲ್ಲ ಆಲೋಚನೆ ಯಾರಿಗಿದೆಯಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಆತನಿಗೆ ಹೆತ್ತಂತ ತಂದೆಗಿರುವುದರಿಂದ ನಾವು ನೋಡ್ತೇವೆ ಲೂಕನ ಬರೆಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಆ ಮಗನು ಇನ್ನೂ ದೂರದಲ್ಲಿರುವಾಗಲೇ ನಾವು ನೋಡ್ತೇವೆ ಆತನನ್ನು ಊರಿನವರ ಶಿಕ್ಷೆಯಿಂದ ತಪ್ಪಿಸಬೇಕು, ಆ ಪ್ರಾಣ ಹಾನಿಯಿಂದ ಆತನಿಗೆ ತಪ್ಪಿಸಬೇಕು, ಆ ಭಯಂಕರವಾದಂಥ ನಷ್ಟದಿಂದ ಆತನಿಗೆ ತಪ್ಪಿಸಬೇಕು, ಊರವರೆಲ್ಲರೂ ಕಲ್ಲಿನಿಂದ ಹೊಡೆದು ಸಾಯಿಸುವಂತ ಸ್ಥಿತಿಯಿಂದ ತನ್ನ ಮಗನನ್ನು ತಪ್ಪಿಸಬೇಕಂತೇಳಿ ಲೂಕ ಹದಿನೈದು ಇಪ್ಪತ್ತರಲ್ಲಿ ನೋಡ್ತೇವೆ. ತಂದೆ ಏನ್ ಮಾಡ್ತಾನಪ್ಪ ಅಂದ್ರೆ, ತನ್ನ ಮಗನು ಇನ್ನೂ ದೂರದಲ್ಲಿರುವಾಗಲೇ ಆತನ ಏನ್ ಮಾಡ್ತಾನಪ್ಪ ಅಂತಂದ್ರೆ ಓಡಿ ಹೋಗಿ ಆತನನ್ನು ಅಪ್ಪಿಕೊಳ್ತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ.
ತಂದೆಯು ಯಾಕೆ ಆತನನ್ನು ಅಪ್ಪಿಕೊಂಡನೆಂಬುದು ನೋಡುತ್ತ ಸಂದರ್ಭದಲ್ಲಿ ನನ್ನ ಪ್ರೀತಿ ದೇವರ ಮಕ್ಕಳೇ, ತಂದೆಯ ಪ್ರೀತಿಯನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿರಿ. ಹಲ್ಲೆಲೂಯಾ. ತಂದೆ ಪ್ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ನಾವು ನೋಡ್ತೇವೆ, ತಂದೆ ಒಂದು ವೇಳೆ ಆತನು ದೂರದಲ್ಲಿರುವಾಗ ಆತನು ಓಡಿ ಹೋಗ್ಲಿಲ್ಲಪ್ಪ ಅಂತಂದ್ರೆ, ಓಡಿ ಹೋಗಿ ಆತನನ್ನು ಅಪ್ಪಿಕೊಳ್ಳಿಲ್ಲಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಎಲ್ಲ ಕಲ್ಲುಗಳೆಲ್ಲ ಎಲ್ಲಿ ಬೀಳ್ತಾ ಇದ್ದೇವಪ್ಪ ಅಂದ್ರೆ ಆ ಕುಮಾರನ ಮೇಲೆ ಬೀಳ್ತಾ ಇದ್ದೆವು. ಆ ತಂದೆ ಎಂಥ ಪ್ರೀತಿಯಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಆ ತಂದೆ ತನ್ನ ಮಗನನ್ನು ಯಾಕೆ ಅಪ್ಪಿಕೊಂಡನಪ್ಪ ಅಂತಂದ್ರೆ, ತನ್ನ ಪ್ರಾಣವನ್ನು ಕೊಡೋದಕ್ಕೋಸ್ಕರವಾಗಿ, ತನ್ನ ಒಂದು ಮೇಲೆ ಕಲ್ಲುಗಳನ್ನು ಬೀಳೋದಕ್ಕೋಸ್ಕರವಾಗಿ, ಮಗನಿಗೆ ಬದಲಾಗಿ ತಾನು ಶಿಕ್ಷೆಯನ್ನು ಹೊಂದುವುದಕ್ಕೋಸ್ಕರವಾಗಿ ಸಿದ್ಧವಾಗಿ ನಾವು ನೋಡ್ತೇವೆ. ಮಗನು ಇನ್ನು ದೂರದಲ್ಲಿರುವಾಗಲೇ ನಾವು ನೋಡ್ತೇವೆ ಮಗನಿಗೆ ಬರ್ತಕ್ಕಂಥ ಶಿಕ್ಷೆಯಿಂದ ತಪ್ಪಿಸಬೇಕೆಂಬುದಾಗಿ, ಆ ಮರಣದಿಂದ ತಪ್ಪಿಸಬೇಕೆಂಬುದಾಗಿ ತಂದೆ ಏನ್ ಮಾಡ್ದನಪ್ಪ ಅಂದ್ರೆ ಓಡಿ ಹೋಗಿ ಆತನನ್ನು ಅಪ್ಪಿಕೊಂಡನೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ಇದು ದೇವರ ಒಂದು ತಂದೆಯಾದಂಥ ದೇವರ ಪ್ರೀತಿ ಎಂಬುದಾಗಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ಎಕ್ಸಾಕ್ಟ್ ಆಗಿ ಇವತ್ತಿಗೆ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಇದೇ ಕಲ್ವರಿ ಗುಡ್ಡದ ಮೇಲೆ ಜರುಗಿದೆ ಅಂತೇಳಿ. ನಾನು, ನೀನು, ನಾವೆಲ್ಲರೂ ಕೂಡ ನಮ್ಮ ತಂದೆಯಾದ ದೇವರ ಮಾತನ್ನು ಕೇಳದೆ, ಆತನ ಆಜ್ಞೆಗೆ ಒಳಗಾಗದೆ, ನಾವೆಲ್ಲರೂ ಕೂಡ ನಿಂತು ಹೇಳುವಂಥ ನಾನು, ಕುಂತು ಕೇಳುವಂಥ ನೀವು, ನಾವೆಲ್ಲರೂ ಕೂಡ ಮರಣದ ಒಂದು ಶಿಕ್ಷೆಗೆ ನಾನು ನೀನು ಪಾತ್ರರಾಗಿದ್ದೀವಿ ಅಂತೇಳಿ. ಹಲ್ಲೆಲೂಯಾ. ಮರಣದ ಶಿಕ್ಷೆಗೆ ನಾನು ನೀನು ಪಾತ್ರರಾಗಿದ್ದೀವಿ. ಆದರೆ ದೇವರಿಗೆ ಒಂದು ಸ್ತೋತ್ರವಾಗಲಿ. ನಾವು ನೋಡ್ತೇವೆ, ನಮಗೆ ಬರ್ತಕ್ಕಂಥ ಶಿಕ್ಷೆ ಭಯಂಕರವಾಗಿತ್ತು. ನಾವು ಮಾಡಿರುವಂಥ ತಪ್ಪಿನಿಂದ, ನಾವು ಮಾಡಿರುವಂಥ ಅವಿಧೇಯತೆಯಿಂದ, ನಾವು ಮಾಡಿರುವಂಥ ಒಂದು ಮೊಂಡತನದಿಂದ ನಮಗೆ ಶಿಕ್ಷೆ ಅಂತಕ್ಕಂಥದ್ದು ಖಾಯಮಾಗಿತ್ತು. ನಮಗೆ ಶಿಕ್ಷೆ ಅಂತಕ್ಕಂಥದ್ದು, ಅದು ತೀರ್ಪು ಅಂತಕ್ಕಂಥದ್ದು ಸಿದ್ಧವಾಗಿತ್ತು. ಮರಣ ಅಂತಕ್ಕಂಥದ್ದು ನಮಗೆ ಸಿದ್ಧವಾಗಿತ್ತು. ಆದ್ರೆ ನಾವು ನೋಡ್ತೇವೆ, ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತನ ಏನು ಮಾಡ್ದನಪ್ಪ ಅಂತಂದ್ರೆ, ಇವತ್ತು ನಮ್ಮ ಮೇಲೆ ಕಲ್ಲುಗಳು ಬೀಳಬಾರ್ದು, ನಮ್ಮ ಮೇಲೆ ಪೆಟ್ಟುಗಳು ಬೀಳಬಾರ್ದು ಅಂತೇಳಿ ಆತನು ನಮಗಿಂತಲೂ ಮುಂಚಿತವಾಗಿ, ಇನ್ನು ನಾವು ಭೂಮಿ ಮೇಲೆ ಕಾಲಿಡೋದಕ್ಕಿಂತ ಮುಂಚಿತವಾಗಿ, ಇನ್ನೂ ನಮ್ಮ ತಾಯಿ ಗರ್ಭದಲ್ಲಿ ನಾವು ರೂಪಿಸೋಕ್ಕಿಂತ ಮುಂಚಿತವಾಗಿ, ಎಫೆಸ ಪತ್ರಿಕೆಯಲ್ಲಿ ನೋಡ್ತೇವೆ, ಜಗದೋತ್ಪತ್ತಿಗಿಂತ ಮುಂಚೆಯೇ ಕ್ರಿಸ್ತನು ನನಗೋಸ್ಕರ ನಿನಗೋಸ್ಕರ ಒಂದು ಯೋಜನೆಯನ್ನು ಮಾಡಿ, ದೇವರು ಆತನು ಭೂಮಿ ಬುನಾದಿ ಹಾಕೋದಕ್ಕಿಂತ ಮುಂಚಿತವಾಗಿ ಕ್ರಿಸ್ತನಲ್ಲಿ ನನ್ನನ್ನು ನಿನ್ನನ್ನು ರಕ್ಷಿಸಬೇಕೆಂಬುದಾಗಿ ನಾವು ನೋಡ್ತೇವೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ನನಗೂ ನಿನಗೂ ಬರತಕ್ಕಂಥ ಶಿಕ್ಷೆಯನ್ನು, ನನ್ನ ಪಾಪಕ್ಕೆ ನಿನ್ನ ಪಾಪಕ್ಕೆ ಬರತಕ್ಕಂಥ ಶಿಕ್ಷೆಯನ್ನು ಆತನು ಏನು ಮಾಡ್ದನಂದ್ರೆ, ಈ ಲೂಕ ಸುವಾರ್ತೆಯಲ್ಲಿ ತಂದೆಯಾದ ದೇವರು ಯಾವ ರೀತಿ ಓಡೋಗಿ ತನ್ನ ಮಗನನ್ನು ಅಪ್ಪಿಕೊಂಡನು, ತನ್ನ ಮಗನನ್ನು ಆತನು ಮುಚ್ಚಿಕೊಂಡನು, ಅದೇ ರೀತಿ ನೋಡ್ತೇವೆ ಕಲ್ವರಿ ಗುಡ್ಡದ ಮೇಲೆ ನಾವು ನೋಡ್ತೇವೆ, ನಮಗೆ ಬರತಕ್ಕಂಥ ಎಲ್ಲ ಶಿಕ್ಷೆಯನ್ನು ಯೇಸು ಕ್ರಿಸ್ತನು ತನ್ನ ಮೇಲೆ ಆತನು ಹೊತ್ತುಕೊಂಡನೆಂಬುದಾಗಿ ನೋಡ್ತೀವಿ ಅಂತ ಹೇಳಿರಿ. ಹಲ್ಲೆಲೂಯಾ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮಾತುಗಳನ್ನು ಕೇಳುವಂಥ ಸಹೋದರ ಸಹೋದರಿಯರೇ, ಆರಾಧನೆ ಮಾಡೋದಕ್ಕೋಸ್ಕರ ನೀವು ಒಂದು ವೇಳೆ ಕಾರಣ ಹುಡುಕ್ತಿರೋದಾದ್ರೆ ನಿನಗೆ ಕಾರಣ ಹುಡುಕೋದು ಬೇಕಾಗಿಲ್ಲ. ಕಾರಣ ಏನಪ್ಪ ಅಂತಂದ್ರೆ, ಯೇಸು ಕ್ರಿಸ್ತನು ನಿನ್ನ ಪ್ರತಿಯೊಂದು ತಪ್ಪಿಗೋಸ್ಕರವಾಗಿ ಆತನು ಕಲ್ವರಿ ಗುಡ್ಡದ ಮೇಲೆ ತಾನು ಶಿಲುಬೆ ಮೇಲೆ ಮರಣವನ್ನು ಹೊತ್ತಿದಂತ್ರಿ. ನಾವು ಕೈಯಿಂದ ಮಾಡಿದಂಥ ತಪ್ಪುಗಳಿಗಾಗಿ, ಕೈಯಿಂದ ಮಾಡಿದಂಥ ಪಾಪಗಳಾಗಿ ಆತನ ಕೈಯಲ್ಲಿ ಮೊಳೆಯನ್ನು ಹೊಡೆಯಲ್ಪಟ್ಟಿತು. ನಾವು ಕಾಲುಗಳಿಂದ ಹೋಗಬಾರ್ದಂಥ ಸ್ಥಳಗಳೆಲ್ಲ ಓಡಾಡಿ ಪಾಪದ ಮಾರ್ಗದಲ್ಲೆಲ್ಲ ನಾವು ತಿರುಗಾಡಿದ್ರಿಂದ ನಮ್ಮ ಕಾಲುಗಳಿಗೆ ಶಿಕ್ಷೆ ಬರಬೇಕಾಗಿತ್ತು. ಆದರೆ ಆತನ ಕಾಲುಗಳಲ್ಲಿ ಮೊಳೆಯಲ್ಲಿ ಹೊಡೆಯಲ್ಪಟ್ಟಿತ್ತು ಎಂಬುದಾಗಿ, ಮೊಳೆಯು ಜಡೆಯಲ್ಪಟ್ಟಿತ್ತು ಎಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ಇವತ್ತು ನಾವೆಲ್ಲರೂ ಕೂಡ ತಲೆಯಿಂದ ಕೆಟ್ಟ ಕೆಟ್ಟ ಆಲೋಚನೆ ಮಾಡಿದ್ದಕ್ಕಾಗಿ ಇವತ್ತು ನಾವು ನಮ್ಮ ತಲೆಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗಿತ್ತು. ಆದರೆ ಯೇಸು ಕ್ರಿಸ್ತನು ತನ್ನ ತಲೆ ಮೇಲೆ ಮುಳ್ಳಿನ ಕಿರೀಟವನ್ನು ಆತನು ಧರಿಸಿದನು. ನಾವು ಹೃದಯದಲ್ಲಿ ಹೊಟ್ಟೆ ಕಿಚ್ಚಂತಕ್ಕಂಥದ್ದು, ಕೆಟ್ಟದ್ದಂತಕ್ಕಂಥದ್ದು, ಅಸೂಯೆ ಅಂತಕ್ಕಂಥದ್ದು ಇಟ್ಕೊಂಡಿದ್ದರಿಂದ, ಪಾಪದ ಜೀವಿತ ನಮ್ಮ ಹೃದಯದಲ್ಲಿ ಮರೆಯಾಗಿ ನಾವು ಇಟ್ಕೊಂಡಿದ್ದರಿಂದ ನಾವು ನೋಡಿದ್ವಿ ಯೇಸು ಕ್ರಿಸ್ತನ ಹೃದಯಕ್ಕೆ ಈಟೆ ಚುಚ್ಚಿಸಿಕೊಂಡು ನಮಗೆ ಬರತಕ್ಕಂಥ ಪ್ರತಿಯೊಂದು ದೇವರ ಶಿಕ್ಷೆಯಿಂದ ನಮಗೆ ತಪ್ಪಿಸಿ ಏನು ಮಾಡಿದನಪ್ಪ ಅಂದ್ರೆ ಆತನು ಗಾಯವನ್ನು ಹೊಂದಿ ನಮಗೆ ಸೂಕ್ಷ್ಮವನ್ನುಂಟು ಮಾಡಿದನು, ನಮಗೆ ಆತನ ರಕ್ಷಣೆಯನ್ನು ಕೊಟ್ಟದನು. ರಕ್ಷಣೆ ಕೊಟ್ಟದು ಮಾತ್ರವಲ್ಲದೆ ಆತನು ತನ್ನ ಪಾಠಶಾಲೆಯಲ್ಲಿ ಬಂದು ಆತನ ಮಾತುಗಳನ್ನು ಕೇಳುವಂತೆ, ಆತನ ಪ್ರೀತಿಯನ್ನು ವರ್ಣಿಸುವಂತೆ, ಆತನನ್ನು ಆರಾಧಿಸುವಂತೆ, ಆತನು ನಮ್ಮ ಜೀವಿತದಲ್ಲಿ ನಮ್ಮನ್ನು ರಕ್ಷಿಸಿದಂಥ ವಿಧಾನವನ್ನು, ನಮ್ಮನ್ನು ಕಾಪಾಡಿದಂಥ, ತಪ್ಪಿಸಿದಂಥ ವಿಧಾನವನ್ನು ನಾವು ಜ್ಞಾಪಕ ಮಾಡಿಕೊಂಡು ಕೀರ್ತನೆಯಲ್ಲಿ ದಾವೀದನು ಹೇಳ್ತಾನೆ, ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನು ಮಾಡಿರುವಂಥ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡ ಆತನು ಹೇಳ್ತಾನೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ಲೂಕನ ಬರೆದ ಸುವಾರ್ತೆ ಹದಿನೈದನೇದಲ್ಲಿ ಆ ಮಗನಿಗೆ ಯಾವ ರೀತಿಗೆ ತಂದೆ ಓಡಿಗೆ ಅಪ್ಪಿಕೊಂಡು ಆ ಒಂದು ಕಲ್ಲುಗಳಿಂದ ಮರಣ ಶಿಕ್ಷೆಯಿಂದ ತಪ್ಪಿಸಿದನೋ, ಅದೇ ರೀತಿಗೆ ದೇವರು ನನ್ನನ್ನು ನಿನ್ನನ್ನು ಆತನು ತಪ್ಪಿಸಿದ್ದಾನೆ ಅಂತೇಳಿ. ಆತ ನನ್ನನ್ನು ನಿನ್ನನ್ನು ತಪ್ಪಿಸಿದ್ರಿಂದ ಇವತ್ತು ನಾವು ಕ್ಷೇಮವಾಗಿದ್ದೇವೆ, ಸುರಕ್ಷಿತವಾಗಿದ್ದೇವೆ, ದೇವರ ಸನ್ನಿಧಿಗೆ ನಾವೆಲ್ಲರೂ ಬಂದಿದ್ದೇವೆ. ಇದೊಂದು ಮಾತು ಸಾಕು, ನಾವೆಲ್ಲರೂ ಕೂಡ ದೇವರನ್ನು ಆರಾಧನೆ ಮಾಡೋದಕ್ಕೋಸ್ಕರ, ದೇವರನ್ನು ಸ್ತುತಿಸೋದಕ್ಕೋಸ್ಕರವಾಗಿ. ನಾವು ಕಾರಣ ಹುಡುಕೋದು ಬೇಕಾಗಿಲ್ಲ. ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ತಂದೆಯಾದ ದೇವರು ನಮ್ಮನ್ನು ಪ್ರೀತಿ ಮಾಡೋದಕ್ಕೋಸ್ಕರವಾಗಿ ಆತನು ಭೂಮಿ ಬುನಾದಿ ಹಾಕಿ ಮುಂಚಿತವಾಗಿ ನಾವು ನೋಡ್ತಿದ್ದೇವೆ, ಇನ್ನೂ ಭೂಮಿ ಭೂಮಿಗೆ ಬುನಾದಿಯನ್ನು ಹಾಕೋದಕ್ಕಿಂತ ಮುಂಚಿತವಾಗಿ ಕ್ರಿಸ್ತನಲ್ಲಿ ನಮ್ಮನ್ನು ಆರಿಸಿಕೊಂಡು ದೇವರು ನಮಗೆ ರಕ್ಷಣೆಯನ್ನು ಕ್ರಿಸ್ತನ ಮೂಲಕವಾಗಿ ಸಿದ್ಧಪಡಿಸಿ ಕ್ರಿಸ್ತನ ಮೂಲಕವಾಗಿ ನಮಗೆ ಶಾಶ್ವತ ರಕ್ಷಣೆಯನ್ನು ಕೊಟ್ಟಿದ್ದಕ್ಕಾಗಿ ಇವತ್ತು ನಾವು ದೇವರಿಗೆ ಆರಾಧಿಸೋಣ. ಒಂದೊಳ್ಳೆ ಖಂಡಿತವಾಗಿ ಈ ಮಾತುಗಳನ್ನು ಕೇಳುವಂತ ನಿಮ್ಮ ಜೀವಿತದಲ್ಲಿ ಯಾರಿಗಾದರೂ ಎಸ್, ನಾನು ತಪ್ಪಿ ಹೋಗಿದ್ದೆ, ನಾನು ಜಾರಿ ಹೋಗಿದ್ದೆ, ನಾನು ಬಿದ್ದು ಹೋಗಿದ್ದೆ, ನಾನು ಪಾಪದಲ್ಲಿದ್ದೆ, ಪಾಪದ ಕೆಸರಿನಲ್ಲಿ ಒದ್ದಾಡ್ತಾ ಇದ್ದೆ, ನನಗೆ ನಾನು ಎಷ್ಟು ಬರಬೇಕೆಂಬುದಾಗಿ ಮೇಲೆ ಪ್ರಯತ್ನ ಮಾಡಿದ್ರು ನನಗೆ ಸಾಧ್ಯವಾಗಲಿಲ್ಲ. ಆದರೆ ಯೇಸು ಕ್ರಿಸ್ತನು ಆತನು ನನ್ನನ್ನು ಕೈ ಹಿಡಿದು ಆತನ ಮೇಲೆ ಎತ್ತಿ ಪಾಪ ಅಂತ ಕೆಸರಿನಿಂದ ನನಗೆ ಮೇಲೆತ್ತಿ ಕ್ರಿಸ್ತನೆಂಬ ಬಂಡೆ ಮೇಲೆ ಇವತ್ತು ನನ್ನ ಪಾದಗಳನ್ನು ಸ್ಥಿರವಾಗಿ ನಿಲ್ಲಿಸಿದ್ದಾನೆಂಬುದಾಗಿ ಒಂದು ವೇಳೆ ನಿನ್ನ ಹೃದಯಕ್ಕೆ ಈ ಮಾತುಗಳನ್ನು ತಾಕಿರೋದಾದ್ರೆ ಸುಮ್ಮನೆ ಕೂತ್ಕೊಳ್ಬೇಡ, ಮೌನವಾಗಿರಬೇಡ. ಕಾರಣ ಏನಪ್ಪ ಅಂತಂದ್ರೆ, ತಂದೆಯಾದ ದೇವರು ನಿನ್ನನ್ನು ಪ್ರೀತಿಸಿರುವಂಥ ವಿಧಾನ ಬಹಳ ದೊಡ್ಡದು. ಯೇಸು ಕ್ರಿಸ್ತನು ನಿನ್ನನ್ನು ಪ್ರೀತಿಸಿರುವಂಥ ವಿಧಾನ ಅದು ಬಹಳ ಶ್ರೇಷ್ಠವಾಗಿದೆ. ನಾವು ನೋಡ್ತಿದ್ದೇವೆ, ಆತನು ನಮ್ಮನ್ನು ಪ್ರೀತಿಸಿರುವಂಥ ವಿಧಾನ, ಆತನು ನಮ್ಮನ್ನು ರಕ್ಷಿಸಿದಂಥ ವಿಧಾನ, ಆತನು ನಮ್ಮನ್ನು ತಪ್ಪಿಸಿದಂಥ ವಿಧಾನವನ್ನು ಲೂಕ ಹದಿನೈದು ಇಪ್ಪತ್ತರಲ್ಲಿ ನಾವು ನೋಡ್ತಿದ್ದೇವೆ. ತಂದೆಯು ತನ್ನ ಮಗನಿನ್ನೂ ಕೂಡ ದೂರದಲ್ಲಿರುವಾಗಲೇ ನಾವು ನೋಡ್ತಿದ್ದೇವೆ, ಆತನು ಓಡಿ ಹೋಗಿ ಆತನನ್ನು ಅಪ್ಪಿಕೊಂಡನೆಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ಅಪ್ಪಿಕೊಳ್ಳುವುದು ಮಾತ್ರವಲ್ಲ, ನಾವು ನೋಡ್ತೇವೆ ಆತನಿಗೆ ಮುದ್ದಿಟ್ಟನೆಂಬುದಾಗಿ ನೋಡ್ತಿದ್ದೇವೆ.
ಪ್ರೀತಿಯ ದೇವರ ಮಕ್ಕಳೇ, ದೇವರು ನಮ್ಮನ್ನು ಈ ರೀತಿಯಾಗಿ ಆತನು ಪ್ರೀತಿ ಮಾಡಿರುವಂಥ ಸಂದರ್ಭದಲ್ಲಿ ಈ ಮಾತುಗಳ ಮೂಲಕವಾಗಿ ದೇವರು ನಿಮ್ಮ ಹೃದಯಗಳನ್ನು ಪ್ರೇರೇಪಣೆ ಮಾಡಲಿ. ಈ ಮಾತುಗಳ ಮೂಲಕವಾಗಿ ದೇವರು ನಿಮ್ಮನ್ನು ಆರಾಧನೆಗೆ ಸಿದ್ಧಪಡಿಸಲಿ. ದೇವರು ಈ ಮಾತುಗಳನ್ನು ನಿಮ್ಮ ಜೀವಿತಕ್ಕೆ ಆಶೀರ್ವಾದಕರವಾಗಿ ಮಾಡಲಿ. ಬನ್ನಿ, ನಾವೆಲ್ಲರೂ ಕೂಡ ಸ್ವಲ್ಪ ಹೊತ್ತು ನಮ್ಮ ಮೊಣಕಾಲೂರೋಣ, ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ನಾವೆಲ್ಲರೂ ಕೂಡ ದೇವರ ಸನ್ನಿಧಿಯಲ್ಲಿ ಸ್ವಲ್ಪ ಹೊತ್ತು ದೇವರಿಗೆ ಕೃತಜ್ಞತೆ ಸಲ್ಲಿಸೋಣ, ದೇವರಿಗೆ ಆರಾಧನೆ ಸಲ್ಲಿಸೋಣ. ನಾವು ಹೃದಯ ಬಿಚ್ಚಿ, ಮನಸ್ಸು ಬಿಚ್ಚಿ, ಪೂರ್ಣ ಹೃದಯದಿಂದ, ಪೂರ್ಣ ಬಲದಿಂದ, ಪೂರ್ಣ ಶಕ್ತಿಯಿಂದ ನಾವು ದೇವರಿಗೆ ಒಂದು thanks ಹೇಳೋಣ, ದೇವರಿಗೆ ವಂದನೆ ಹೇಳೋಣ, ದೇವರಿಗೆ ಸ್ತೋತ್ರ ಹೇಳೋಣ. ಸಂಡೇ ಸ್ಕೂಲ್ ಟೀಚರ್ ಮೊದಲು ಆರಾಧನೆ ಮಾಡ್ತಾರೆ. ಅವರು ಎದ್ದು ಹೊರಗಡೆ ಹೋದ ನಂತರ, ಸಂಡೇ ಸ್ಕೂಲ್ ಮಕ್ಕಳು ಹೋದ ನಂತರ ನಾವೆಲ್ಲರೂ ಕೂಡ ಯೌವನಸ್ಥರು, ದೊಡ್ಡವರು ಎಲ್ಲರೂ ಕೂಡ ನಾವು ಕೂಡಿ ದೇವರನ್ನು ಆರಾಧಿಸೋಣ, ದೇವರನ್ನು ಸ್ತುತಿಸೋಣ.